ಗುರ.
ತೆಗೆದು ಗುರೆ.
ಇನ್ನು ಇದನ್ನ ಮಾಡ್ಬೇಕಲ್ಲ.
ಬೆಂದತೇನ ಕಣಿ, ಹಾಕಿ.
ಹ್ಞೂ, ಹಾಕಿ.
ಈಗ ಹಾಕು, ಬೇಡ, ಹಾಕು, ಬೆಲ್ಲ ಹಾಕು ಫಸ್ಟು.
ಎಷ್ಟು ಹಾಕಕ್ಕ?
ಹ್ಞೂ, ಅಷ್ಟು ಹಾಕು. ತಟ್ಟೆ ತಗೋಬೇಕಿತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಏನಿವತ್ತು ಏನೋ ತೋರಿಸ್ತಿದ್ದಾರೆ ಅಂದ್ಕೊಂಡ್ರಾ? ಇದು ಪಾಯಸ ಮಾಡ್ತಿದ್ವಿ ಫ್ರೆಂಡ್ಸ್, ಹೆಸರುಬೇಳೆ ಪಾಯಸ. ಅದೇ ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಬಂದು ಈಗ ತೋಟಕ್ಕೆ ಹೋಗೋಣ ಊಟ ಮಾಡ್ಕೊಂಬರೋಕ್ಕೆ ಅಂತಂದು ಅಡುಗೆ ಮಾಡ್ತಾಯಿದ್ವಿ. ಇದು ನಮ್ಮ ದೊಡ್ಡಕ್ಕನ ಮನೆ. ಅವರು ಸ್ವಲ್ಪ ಮನೆ ರಿಪೇರಿ ಮಾಡ್ಕೊತಿದ್ದಾರೆ. ಹಾಗಾಗಿ ಅವ್ರ ಮಗಳು ಡೆಲಿವರಿ ಆಗೋ ಟೈಮು, ಹಂಗಾಗಿ ಬಾತ್ರೂಮ್ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಹಿಂದ್ಗಡೆ ಜಾಗ ಇತ್ತು ಅಂತ ಪೈಪ್ ಕಲೆಕ್ಷನ್ನು ಎಲ್ಲ ತೊಟ್ಟಿ ಮಾಡಿಸ್ತಿದ್ದಾರೆ, ಟ್ಯಾಂಕು. ಅವರು ರಿಪೇರಿಗೆ ಹಚ್ಕೊಂಡಿದ್ರು ನೋಡಿ. ಎಲ್ಲ ಕಾರಲ್ಲಿ ಇಟ್ಕೊಂಡು ಈಗ ತೋಟಕ್ಕೆ ಹೋಗ್ತೀವಿ ಊಟ ಮಾಡ್ಕೊಂಬರೋಕ್ಕೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸು, ತೋಟಕ್ಕೆ ಹೋಗಿ ಊಟ ಮಾಡ್ಕೊಂಬರ್ಬೇಕು ಅಂದರೆ ಒಂಥರ ಖುಷಿ. ಹೆಸರುಬೇಳೆ ಪಾಯಸ, ಚಿತ್ರಾನ್ನ, ಪಲ್ಯ, ಆಮೇಲೆ ಅನ್ನ ಸಾಂಬಾರು ಎಲ್ಲ ಮಾಡಿದ್ವಿ, ಹಪ್ಪಳ ಸಂಡಿಗೆ ಎಲ್ಲ ಮಾಡಿದ್ವಿ. ಬಟ್ ತೋರಿಸಿಲ್ಲ ನಾನು, ಅಲ್ಲಿ ತೋರಿಸ್ತೀನಿ ತೋಟದಲ್ಲಿ. ನೋಡಿ, ಎಲ್ಲರೂ ಹೋಗ್ತಾಯಿದ್ದೀವಿ. ಒಂದು ಕಾರಲ್ಲಿ ಮುಂದೆ ಹೋದರೆ ಇನ್ನೊಂದು ಕಾರಲ್ಲಿ ಎಲ್ಲರೂ ಹೋಗ್ತೀವಿ. ನೋಡಿ, ಎಲ್ಲ ಡಿಕ್ಕಿಲಿ ಇಟ್ಕೊಂಡಿದ್ದೀವಿ. ಯಾಕೋ ಏನೋ ಅಲ್ಲೋಗಿ ಊಟ ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ಎಲ್ಲ ಗಡಗಡ ಅಡುಗೆ ಮಾಡಿಕೊಂಡು ಎಲ್ಲ ತುಂಬ್ಕೊಂಡು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಆಮೇಲೆ ಯಾರೆಲ್ಲ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ Mamatha Manjunatha YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ನೋಡಿ, ಈಗ ಎಲ್ಲ ತುಂಬಿಕೊಂಡು ಹೋಗ್ತಾಯಿದ್ದೀವಿ. ಮುಂಚೆ ಒಂದು ಕಾರಲ್ಲಿ ಒಂದು 5 ಜನ ಹೋಗ್ತಾಯಿದ್ದೀವಿ. ನಮ್ಮ ಮನೆಗೂ ಆಮೇಲೆ ಹೊಲಕ್ಕೂ ಒಂದು 3 ಕಿಲೋಮೀಟ್ರ್ ಅಷ್ಟೇ ಫ್ರೆಂಡ್ಸ್, ಹತ್ತಿರ ಆಗುತ್ತೆ.
ಯಾವ ಹುಡುಗನ್ನೇ?
ಮೊನ್ನೆ ಸಾಯ್ತಲ್ಲ.
ಸುಗಂಧವನ್ ಮೊಮ್ಮಗನ್ನ.
ಹೋತ್ ನೋಡಲ್ಲಿ.
ಅಲ್ಲೆಲ್ಲ.
ಅಲ್ಲೇ ನೋಡು. ಅಲ್ಲೇ.
ನೋಡಿ, ಬಂದ್ವಿ ಫ್ರೆಂಡ್ಸ್. ಬಟ್ ಕಾರು ಎಲ್ಲ ಅಲ್ಲಿ ಒಳಗಡೆ ಹೋಗಲ್ಲ, ಸ್ವಲ್ಪ ತೆಗ್ಗು ಇದೆ. ಹಾಗಾಗಿ ಕಾರಿಗೆ ಏನಾದರೂ ಆಗುತ್ತೆ ಅಂತಂದು ನಾವು ಕಾರ್ ಇಲ್ಲೇ ನಿಲ್ಲಿಸಿ, ಸ್ವಲ್ಪ ಹತ್ರ ಆಗುತ್ತೆ ಅಷ್ಟೇ. ಹಂಗಾಗಿ ಎಲ್ಲ ಬ್ಯಾಗು ಎಲ್ಲ ತೊಗೊಂಡು ಹೋದ್ವಿ. ಕಾರೆಲ್ಲ ಇಲ್ಲೇ ನಿಲ್ಲಿಸಿದ್ವಿ, ಅಲ್ಲಿ ಹೋಗೋದು ಬೇಡ ಅಂತ. ರೋಡ್ ಬೇರೆ ಸರಿ ಇಲ್ಲ, ಹಂಗಾಗಿ. ನಮ್ಮ ಅಕ್ಕರದು ತೋಟ ಇದೆ, ಆಮೇಲೆ ದೊಡ್ಡಕ್ಕರದು ತೋಟ ಇದೆ ಫ್ರೆಂಡ್ಸ್. ನಮ್ಮ ಆಂಟಿಯರು ಇಲ್ಲೇ ಇರೋದು, ಅವ್ರದ್ದು ತೋಟ ಇದೆ ಫ್ರೆಂಡ್ಸ್. ಎಲ್ಲರದ್ದು ತೋಟನೇ ಇರೋದು. ನೋಡಿ, ಇದೇ ಬಂದ್ವಿ ತೋಟಕ್ಕೆ. ನೋಡಿ, ನಮ್ಮ ದೊಡ್ಡಕ್ಕರದು ಆಲ್ರೆಡಿ ಅವ್ರದ್ದು ಬರ್ತಾ ಇದೆ, ಅಡಿಕೆ ಎಲ್ಲ ತೊಗೊತಿದ್ದಾರೆ ಅವರೆಲ್ಲ ಆಲ್ರೆಡಿ. ನಮ್ಮ ಮೂರನೇ ಅಕ್ಕ ಆಮೇಲೆ ನಮ್ಮ ಚಿಕ್ಕಮ್ಮರು ಇನ್ನೂ ಹಾಕಿ ಒಂದು 4 ವರ್ಷ ಆಗಿದೆ. ಇನ್ನೂ ಅವ್ರದ್ದು ಇನ್ನೂ ಫಲಕ್ಕೆ ಬಂದಿಲ್ಲ ಫ್ರೆಂಡ್ಸ್, ಇನ್ನೊಂದು 2 ವರ್ಷ ಕಾಯಬೇಕು.
ನಮ್ಮ ದೊಡ್ಡಮ್ಮ ಏನೋ ಕಾಮಿಡಿ ಮಾಡಿದರು, ನಗು ಬಂತು, ನಕ್ವಿ ಫ್ರೆಂಡ್ಸ್. ಥರ ಎಲ್ಲ ಫ್ಯಾಮಿಲಿ ಸೇರಿಕೊಂಡ್ರೆ ಕಾಮಿಡಿ.
ಲೇ ಇವನ್ನ ಭೀಮ ಫ್ಲವರ್ ಇಂದ ಐತಲ್ಲ, ವಾಸ್ ತಗೊಂಬೋಗ್ಬೇಡ, ವಾಸ್ ಬೇಡ. ಇದ್ರಾಗ ಇದ್ದೀವಲ್ಲ, ಇದ್ರದ್ದು ಕಬ್ಬಣದ ಭೀಮಿಂದ ಭೀಮ್ ಸಣ್ಣ ಭೀಮ್ ಬರ್ತಾವಲ್ಲ, ಹಾಂ ಅದನ್ನ ಇಡು ಸಾಕು. ಅದ್ರ ಮೇಲೆ ಫ್ಲವರ್ ಹಾಕು.
ಬಾರ ನೀನೊಬ್ಬನ.
ಹೌದಾ, 20 ಚೇರ್.
ಓ ಬೀಳ್ತೀನಿ ಈಗ.
ಹಾಂ ಆಯ್ತು ಆಯ್ತು. ಏ ಈಗ ಹಾಕ್ಬೇಕು ಸಾಯಂಕಾಲ ಅಲ್ಲಿ ಹೋಗಿ ಇಸ್ಕೊಂಬರ್ದು. ನೀನು ಅಷ್ಟೊತ್ತಿಗೆ ಅದು ಕಳ್ಸಕ್ಕೆ ಹೇಳ್ತೀನಿ ತಗೊಳ್ಳಿ.
ನೋಡಿ ಫ್ರೆಂಡ್ಸ್, ಎಲ್ಲ ಊಟಕ್ಕೆ ಕೊಡ್ತಾಯಿದ್ವಿ. ಪಾಯಸ, ಚಿತ್ರಾನ್ನ, ಪಲ್ಯ, ಅವರೆಕಾಳು ಪಲ್ಯ, ರೊಟ್ಟಿನೂ ತೊಗೊಂಬಂದಿದ್ವಿ, ಮಜ್ಜಿಗೆ ಎಲ್ಲ ತೊಗೊಂಬಂದಿದ್ವಿ. ಮನೆ ಕಟ್ತಾರಲ್ಲ ಅವರಿಗೂ ಹೇಳಿದ್ವಿ, ಹೊಲಕ್ಕೆ ಬನ್ನಿರಿ ಊಟ ಮಾಡೋಕ್ಕೆ ತೋಟಕ್ಕೆ ಅಂತ ಹೇಳಿದ್ವಿ. ಹಾಗೆ ಅವರಿಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡಿದ್ವಿ. ಬಂದರು ಅವರು, ಅವರಿಗೂ ಎಲ್ಲರಿಗೂ ಹಾಕ್ಕೊಡಕತ್ತಿದ್ವಿ ಊಟಕ್ಕೆ. ಎಲ್ಲರೂ ಬಂದಿದ್ದರು ನಮ್ಮ ಫ್ಯಾಮಿಲಿ, ಆಮೇಲೆ ಕೆಲಸ ಮಾಡೋರು ಎಲ್ಲರೂ ಬಂದಿದ್ದರು. ನೋಡಿ ಇದೇ ತೋಟ, ಎಷ್ಟು ಚೆನ್ನಾಗಿದೆ ಅಲ್ವಾ ತೋಟ ಮಾತ್ರ.
ನನಗೆ ಶಕ್ತಿ ಬರಲಿ ಗಾಡಿ ಹೊಡಿಯಕ್ಕೆ.
ದಡಮ್ಮ ನವಿ ಬಿಟ್ಟು ಬರ್ತಾನೆ ಊರಿಗೆ.
ಅವನ್ನೆಲ್ಲ ಮುಚ್ಚ್ರಿ.
ಚಿತ್ರಾನ್ನ ಹಾಕಕ್ಕೆ, ಚಿತ್ರನೇ ಬರೂಪ ಚಿತ್ರಾನ್ನ.
ಚಿತ್ರಾನ್ನ
ತಿನ್ನ ನಂಗೆ ಎರಡು ಹಪ್ಪಳ ಇವನ್ನೆಲ್ಲ ಕೇರ್ ಮಾಡ್ತೀನಿ. ಹಪ್ಪಳ ಖಾಲಿ ಅಲ್ಲ.
ಇವತ್ತಿನ ಈ ಚಿಕ್ಕ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಸಿಗೋಣ ಮುಂದಿನ ಲಾಗಲ್ಲಿ. Thank you.